ಇರಲಿಲ್ಲ. ಸೊ ಖುಷಿ ವಿಚಾರ. ಸೊ ಆ ಘಟನೆಯಿಂದ ಶುರು ಮಾಡಿ ಸರ್.
ಶ್ರೀನಗರ ಆ ಘಟನೆ ನಡೆಯಕ್ಕೆ ಆಕ್ಚುಲಿ ನಮ್ದು ಪ್ಲಾನಿಂಗ್ ಅಲ್ಲಿ ಇರ್ಲಿಲ್ಲ ಶ್ರೀನಗರ ಅನ್ನೋದು. ನಾವಿಲ್ಲಿಂದ ಆ ಸಾಂಗ್ ನ ಪ್ಲಾನ್ ಮಾಡಿದಾಗ ಲೇ ಲಡಾಖ್ ಹೋಗ್ಬೇಕು ಅಂದ್ರೆ ಒಂದ್ ಐದಾರು ಜಾಗಗಳನ್ನ ಇದ್ ಮಾಡಿದ್ವಿ. ಒಂದು ರಾಜಸ್ಥಾನ್, ಜೈಪುರ್, ಇನ್ನೊಂದು ಬಂದು ಆ ತಾಜ್ ಮಹಲ್, ಅಲ್ಲಿಂದ ಲೇ ಲಡಾಖ್ ಹೋಗ್ಬೇಕಂತ. ಈ ಎರಡರದ್ದು ಶೂಟಿಂಗ್ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಆ ಡೆಲ್ಲಿಗೆ ಬಂದು ಇಳಿತೀವಿ. ಬ ನೈಟು ನೈಟ್ ಎಲ್ಲ ಅಲ್ಲೇ ಇದ್ದು ವೆಯ್ಟ್ ಮಾಡಿ early morning eight eight thirty flight. ಸರಿ ಅಂತ ಅಂದ್ಬಿಟ್ಟು ಲೇಟ್ ಆಗೋಗುತ್ತೆ. ಅವಾಗ ಧ್ರುವದು ಇನ್ನೇನ್ ಫ್ಲೈಟ್ ಮಿಸ್ ಆಗುವಂಥದ್ದು ಒಂದು ಸಿಚುವೇಶನ್. ನಾವು ಕೂತಿರೋ ಜಾಗದಲ್ಲೇನೆ ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗಂದಾಗ ಇಲ್ಲ, ಇನ್ನ ಹೆಂಗಿದ್ರು ಒನ್ ಅವರ್ ಲೇಟ್ ಆಗ್ತಾ ಇದೆಯಲ್ಲ, ನಮ್ಮ ಹೀರೋ ಗೇಟಲ್ಲಿ ವೇಟ್ ಮಾಡ್ತಿದ್ರೆ ಅವ್ರನ್ನೂ ಕರ್ಸ್ಬೇಕಂತ ಅಂದ್ಬಿಟ್ಟು ಎಲ್ಲಾರು ನಮ್ದೆಲ್ಲ ಟೀಮ್ ಎಲ್ಲ ನಾವು ಕೇಳ್ಕೊಂಡಾಗ ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿಸಿ ಪುನಃ ಡೋರ್ ಎಲ್ಲ ಕ್ಲೋಸ್ ಆಗಿತ್ತು ಇದ್ರದ್ದು ಫ್ಲೈಟ್ದು. ಸರಿ ಅಂತ ಅಂದ್ಬಿಟ್ಟು ಇವರು ಮತ್ತೆ ಮುತ್ತು ಇಬ್ರು ಬಂದ್ರು. ಒನ್ ಅವರ್ ಲೇಟು ಆದ್ರೂನು ಒಳಗಡೆ ಬಂದು, ನಾನು ಫಸ್ಟ್ ನಾನು ಇಷ್ಟು ದಿನದಲ್ಲಿ ಓಡಾಡಿರೋದ್ರಲ್ಲಿ ಅಷ್ಟು ಲೇಟ್ ಆದ್ರೂನು ಒಳಗಡೆ ಕರ್ಸ್ಕೊಂಡಿದ್ದು. ಬಂದು ಒಳಗಡೆ ಕೂತ್ಕೊಂಡ್ವಿ. ಟೇಕ್ ಆಫ್ ಆಗುತ್ತೆ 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 ಅಂತ ಕಾದ್ವಿ. ಒನ್ ಅವರ್ ಆಗ್ಲಿಲ್ಲ. ಅದಾದ್ಮೇಲೆ ಫ್ಲೈಟ್ ಹೊರಡ್ತಾ ಇಲ್ಲ, ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಅಲ್ಲಿ ಹೋಗೋದು ಅಂತ. ಸರಿ, ನಮ್ದು ಎರಡೇ ದಿನದ ಶೂಟ್ ಆಗಿದ್ದು, ಇನ್ನೂ ನಾಲ್ಕು ದಿನದ ಶೂಟ್ ಬ್ಯಾಲೆನ್ಸ್ ಇತ್ತು. ಎಲ್ಲಿ ಹೋಗೋದು, ಯಾಕೆಂದ್ರೆ ಅಲ್ಲಿ ಆ ಸಾಂಗ್ಗೆ ಅಂತಾನೆ ಅನ್ಕೊಂಡು ಹೋಗಿರುವಂತದ್ದು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಪ್ರೊಡ್ಯೂಸರ್ಗೆ ಹೇಳಿದ್ವಿ, ಎಲ್ಲ ನಮ್ ಟೀಮ್ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕಾಶ್ಮೀರ್ ಹೋಗೋದು ಅಂತ ಅಂದ್ಬಿಟ್ಟು ಅಲ್ಲೇ ಡಿಸೈಡ್ ಮಾಡ್ಕೊಂಡ್ವಿ. ನಮ್ಗೆ ಏನ್ ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು, ಅವ್ರೇನ್ ಮಾಡಿದ್ರು, ನಮ್ಗೆ ಸಾಯಂಕಾಲ ನಾಲ್ಕೂವರೆ ನಾಲ್ಕು ಮೂವತ್ತಕ್ಕೆ ಒಂದ್ ಫ್ಲೈಟ್ ಮತ್ತೆ ಸಿಕ್ಸ್ ಫೈವ್ಗೆ ಒಂದ್ ಫ್ಲೈಟ್ ಇತ್ತು. ಅದರಲ್ಲಿ ಒಂದು ಫ್ಲೈಟ್ ಅಲ್ಲಿ ಹದ್ನಾಲ್ಕು ಜನ, ಇನ್ನೊಂದು ಫ್ಲೈಟ್ ಅಲ್ಲಿ ಹದಿನಾರು ಜನ, ಒಟ್ಟು ಮೂವತ್ತು ಜನ ಹೋಗಿದ್ದು. ಫೋರ್ ತರ್ಟಿ ಫ್ಲೈಟ್ಗೆ ಒಂದಷ್ಟು ಜನ ಹೊರಟ್ರು. ನಾವು ಸಿಕ್ಸ್ ತರ್ಟಿ ಫ್ಲೈಟ್ ಅಲ್ಲಿ, ನಾನು ಧ್ರುವ ಎಲ್ಲರೂ ಒಂದು ಸಿಕ್ಸ್ ತರ್ಟಿ ಫ್ಲೈಟ್ ಅಲ್ಲಿ ಇದ್ವಿ, ಒಂದು ಹದಿನಾರು ಜನ. ನನ್ನ ಇಡೀ ಲೈಫಲ್ಲೂ ಅಂಥದ್ದೊಂದು ಇದನ್ನ ನೋಡಿಲ್ಲ. ಯಾಕೆ ಅಂತಂದ್ರೆ ಒಂದು ಇಪ್ಪತ್ತೆರಡು ನಿಮಿಷ ಎಲ್ಲಾರು ಜೀವನ ಕೈಯಲ್ಲಿ ಇಟ್ಕೊಂಡ್ ಕೂತಿದ್ವಿ. ಅಂದ್ರೆ ನಾವು ಅನ್ಕೊಂಡಿದ್ದು, ಅಂದ್ರೆ ಎಲ್ಲಾರು ನನ್ಗೆ ತುಂಬಾ ಜನ ಫೋನ್ ಮಾಡ್ತಾ ಇದ್ರು, ನೀ ಅದ್ರ ಬಗ್ಗೆ ಏನಾದ್ರು ಒಂದು ನೀವು ಮಾತಾಡಿ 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 ಅಂತ. ಬದುಕ್ ಬಂದಿದೀವಿ ಅನ್ನೋದೇ ಒಂದ್ ಖುಷಿ ವಿಚಾರ. ಅದನ್ನ ತಗೊಂಡು ಮಾತಾಡ್ಕೊಂಡು ನನ್ಗೆ ಅದನ್ನ ಮಾತಾಡೋದು ಇಷ್ಟ ಇರ್ಲಿಲ್ಲ. ಬಟ್ ಇವತ್ತು ನೀವು ಕೇಳಿದ್ದು ಕೇಳ್ತಾ ಇದೀನಿ, ಆ ಇಪ್ಪತ್ತೆರಡು ನಿಮಿಷ ನಾವು ಅದ್ರೊಳಗಡೆ ಹೆಂಗ್ ಬದುಕಿದೀವಿ ಅನ್ನೋದು, ಹಾ ಇಪ್ಪತ್ತೆಂಟು ನಿಮಿಷನೋ ಏನೋ. ಯಾಕೆಂದ್ರೆ ಇದ್ದಕ್ಕಿದ್ದಂಗೆನೆ ಒಂದ್ ಎಂಟೊಂಬತ್ ಸಾವಿರ ಅಡಿ ಕೆಳಗಡೆ ಹೊಟ್ಟೋಗ್ಬಿಡುತ್ತೆ. ಅದು ಒಂಥರ ಗಾಳಿಪಟ ಹಾರ್ದಂಗೆ ಆರ್ತಾ ಇತ್ತು. ಆ ಎಕ್ಸ್ಪೀರಿಯನ್ಸ್ ನ ಹೇಳೋಕ್ಕೂ ಆಗಲ್ಲ. ಒಂದೊಂದ್ಸತಿ ನಮ್ಮೆಲ್ರೂ ಕಣ್ಣಲ್ಲೂ ನೀರಿತ್ತು ಅವತ್ತು. ನನ್ ಪಕ್ಕದಲ್ಲಿ ಸ್ವಾಮಿ ಕೂತಿದ್ರು, ಅವ್ರ ಪಕ್ಕದಲ್ಲಿ ಹೀರೋಯಿನ್ ಕೂತಿದ್ರು. ನಾನು ಪಕ್ಕದಲ್ಲಿರೋರ್ನ ನೋಡಿದ್ರೆ ಅವ್ರೇನೋ ಧೈರ್ಯವಾಗಿದ್ದಾರೆ ಅಂತಂದ್ರೆ ಯಾರೂ ಧೈರ್ಯವಾಗಿಲ್ಲ. ಹೀರೋಯಿನ್ ಆಲ್ರೆಡಿ ಮೆಸೇಜ್ ಮಾಡಿದ್ಲು ಅವ್ರ ಅಪ್ಪ ಅಮ್ಮನ್ಗೆ, ನಾವೆಲ್ಲರೂ ಸತ್ತೋಗ್ತಾ ಇದೀವಿ ಅಮ್ಮ ಅಪ್ಪ, ನಮ್ಗೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನೆಲ್ಲ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಮೆಸೇಜ್ ಕೂಡ ಟೈಪ್ ಮಾಡಿ ಜೋರಾಗಿ ಅಳ್ತಾ ಇದಾರೆ. ನಮ್ಗೆ ಎಲ್ಲಾರ್ ಕಣ್ಣಲ್ಲೂ ನೀರಿದೆ. ನಮ್ಗೆ ಎಲ್ಲಾರ್ಗು ಜ್ಞಾಪಕ ಬಂದಿದ್ದೇನಂದ್ರೆ ನಮ್ಮ ಅಪ್ಪ ಅಮ್ಮ, ನಮ್ಮ ನನ್ನ ಹೆಂಡತಿ, ನನ್ನ ಮಗು, ಎಲ್ಲಾರ್ಗು ಪ್ರತಿಯೊಬ್ರು.
ಆ ಒಂದ್ ಇಪ್ಪತ್ತೆರಡು ನಿಮಿಷ ಹೆಂಗೆ ಅದ್ರೊಳಗಡೆ ಕೂತಿದೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಆ ದೇವರೇ ನಮ್ಮನ್ ಕಾಪಾಡಿರೋದು. ಒಂದು ಪುನರ್ಜನ್ಮ ನಮ್ಗೆ ಎಲ್ಲಾರ್ದು. ಆ ಫ್ಲೈಟ್ ಅಲ್ಲಿ ಇದ್ದವರಲ್ಲಿ ಯಾರ್ದೋ ಒಬ್ಬೊಂದು ಆಯುಸ್ ಗಟ್ಟಿಯಾಗಿತ್ತು ಅನ್ಸುತ್ತೆ. ನಾವೆಲ್ಲ ಬದುಕೊಂಡಿದೀವಿ, ನಿಮ್ ಮುಂದೆ ಕುತ್ಕೊಂಡು ಹೇಳ್ತಾ ಇದೀವಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ನಿಮ್ಮೆಲ್ಲರ ಆರೈಕೆನೆ ಇವತ್ತು ಆ, ನಾವೆಲ್ಲರೂ ಇರೋದಕ್ಕೆ ಸ- ಒಂದು ಇದಂತ ಹೇಳಿ.
ಧ್ರುವ, ಇವತ್ತು ಅಲ್ಲ, ಸಿನಿಮಾ ಬಗ್ಗೆ ಕೊನೆಯ ದಿನ ಜರ್ನಿ, ಎರಡು ವರ್ಷದ ಜರ್ನಿ ಹೇಗಾಯ್ತು ಅಂತ.
ಸಿನಿಮಾ
ಇವ್ ಇವರೇ ಮಾತಾಡೋದು, ಸಿನಿಮಾ ಬಗ್ಗೆ ಮಾತಾಡಲಿಲ್ಲ.
ಇಲ್ಲ, ಸಿನಿಮಾ ಬಗ್ಗೆ ಮಾತಾಡಿ. Cinema two thousand twenty one ಅಲ್ವಾ? Two thousand twenty one August fifteenth ಶುರುವಾಗಿತ್ತು ಸಿನಿಮಾ. ಹಾ ಆಗಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಶುರುವಾಗಿತ್ತು ಸಿನಿಮಾ. ಆಲ್ರೆಡಿ ಎರಡೂವರೆ ವರ್ಷಗಳು, ಅಂದ್ರೆ ಒಂದು ಇನ್ನೂರ ನಲ್ವತ್ತು ದಿನ ಇಲ್ಲಿವರೆಗೂ ಶೂಟ್ ಮಾಡಿರೋ ಡೇಸು. ಎಲ್ಲಾರು ಕೇಳ್ತಾ ಇದ್ರು ನನ್ಗೆ, ಯಾ- ಎಲ್ಲೇ ಹೋದ್ರು ನನಗೆ ಮು- ಮುಜುಗರ ಆಗೋದು, ಎಷ್ಟ್ ದಿನ ಶೂಟ್ ಮಾಡ್ತೀರಾ ರೀ, ಎಷ್ಟ್ ದಿನ ಶೂಟ್ ಮಾಡ್ತೀರಾ ರೀ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮಾರ್ಟಿನ್ ಸಿನಿಮಾನ ನಾವು ಇಷ್ಟ್ ದಿನ ಶೂಟ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿಲ್ಲ, ಪ್ರೊಡ್ಯೂಸರು ಅನ್ಕೊಂಡಿಲ್ಲ, ನಮ್ಮ ಹೀರೋನು ಅನ್ಕೊಂಡಿರ್ಲಿಲ್ಲ. ಬಟ್ ಶುರು ಮಾಡ್ಕೊಂಡಾಗ ಇದ್ದಿದ್ದು ಬಜೆಟ್ ಒಂದು, ನಾವ್ ಅನ್ಕೊಂಡಿದ್ದು ಒಂದು ಸ್ಮಾಲ್ ಅಂದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ಕೋಟಿಲಿ ಒಂದ್ ಸಿನಿಮಾ ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ವಿ. ಸರಿ, ಇದು ಹೋಗ್ತಾ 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 ಒಂದು ಎಂಬತ್ತು ತೊಂಬತ್ತು ದಿನಕ್ಕೆ ಅಲ್ಲಿಗೆಲ್ಲ ರೀಚ್ ಆಗೋಯ್ತು. ನಾವೇನ್ ಅನ್ಕೊಂಡಿದ್ವಿ ಬಜೆಟ್ ಗೊತ್ತಿಲ್ಲ, ನಮ್ ಕೈ ನಮ್ ಕೈಯಿಂದ ಮೀರಿ. ಏನಂದ್ರೆ ಪ್ರತಿಯೊಂದನ್ನು ಇದೊಂದು ಎಪಿಸೋಡ್ ಚೆನ್ನಾಗ್ ಮಾಡ್ಬಿಡೋಣ, ಇದೊಂದು ಎಪಿಸೋಡ್ ಚೆನ್ನಾಗ್ ಮಾಡ್ಬಿಡೋಣ ಅಂತ ಅನ್ಕೊಂಡ್ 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 ಎಲ್ಲಾ ಎಪಿಸೋಡ್ಗಳು ದೊಡ್ಡದಾಗ್ತಾ ಹೋಯ್ತು. ಆ ಚೆನ್ನಾಗ್ ಮಾಡ್ಬಿಡೋಣ ಅನ್ನೋ ಒಂದು ಏನಿದೆ ಅಲ್ಲ, ಆ ಒಂದು ವಿಸ್ತಾರ ಅಂತ ಏನ್ ಹೇಳ್ತೀವಲ್ಲ, ಆ ಟೈಮಲ್ಲಿ ಕುತ್ಕೊಂಡಾಗ ಚೆನ್ನಾಗ್ ಮಾಡ್ಬಿಡೋಣ ಅಂದಾಗ ಚೆನ್ನಾಗ್ ಮಾಡಕ್ಕೆ ಎಲ್ಲೋ ಒಂದ್ ಲೊಕೇಶನ್ ಅಲ್ಲಿ ಶೂಟ್ ಮಾಡಕ್ ಆಗಲ್ಲ. ಅದಕ್ಕೊಂದ್ ಸೆಟ್ ಹಾಕ್ಬೇಕು, ಅದಕ್ಕೊಂದ್ ಪ್ರೋಸೆಸ್ ಆಗುತ್ತೆ ಒಂದ್ ಟೈಮು, ಯಾವ ಸೆಟ್ ಅಂತ ಡಿಸೈಡ್ ಮಾಡ್ಬೇಕು. ಅದಕ್ಕೆ ಪ್ರೊಡ್ಯೂಸರ್ ಹತ್ರ ಹೋಗಿ ಸರ್ ಇಂಥದ್ದೊಂದ್ ಸೆಟ್ ಆಗ್ತಾ ಇದೀವಿ, ನೀವು ಅಪ್ರೂವಲ್ ಕೊಡಿ, ನಿಮ್ ಕಡೆಯಿಂದ ದುಡ್ಡು ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಬೇಕು. ಅವ್ರು ಕೊಟ್ ಇದೆಲ್ಲದೂ ಸೇರಿ ಒಂದೊಂದು ಸೆಟ್ಗೆನೆ ಹತ್ತತ್ರ ನಾವು ಒಂದು ಹದಿನೆಂಟರಿಂದ ಇಪ್ಪತ್ತು ಸೆಟ್ಗಳು ಇದ್ರಲ್ಲಿ ಹಾಕಿರೋದು. ಒಂದೊಂದ್ ಸೆಟ್ಗೆ ನಾವು ಪ್ಲಾನ್ ಮಾಡೋದ್ ದಿನ ಓಕೆ ಒಂದ್ ಇಪ್ಪತ್ತು ದಿನಕ್ಕೆ ಮುಗಿಯುತ್ತೆ ಅಂತ ಅನ್ಕೊಂಡ್ರೆ, ಆ ನಡೀತಾ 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 ಆ ಡೈರೆಕ್ಟರ್ ಕಡೆಯಿಂದ ಇಲ್ಲ ಸರ್ ಇನ್ನೊಂದ್ ಹದಿನೈದು ದಿನ ಆಗುತ್ತೆ ಅನ್ಬಿಟ್ಟು, ಸರಿ ಅದೆಲ್ಲ ಮುಗ್ದು ಇನ್ನೇನ್ ಶೂಟ್ ಮಾಡ್ಬೇಕು ಅಂತ ಅನ್ಕೊಂಡು ಹೋದಾಗ ಒಂದು ಮಳೆನೋ ಏನೋ ಒಂದು ಬ- ಬರ್ತಾ ಇತ್ತು. ನಾವೊಂದ್ ಎಂಟು ದಿನ ಅನ್ಕೊಂಡಿದ್ದು ಹತ್ತು ದಿನ ಹದಿನೈದು ದಿನ ಆಗ್ತಾ ಇತ್ತು. ಒಂದು ಲಾಸ್ಟ್ ನಾವು ಯಾವ್ದೋ ಒಂದು ಕ್ಲೈಮ್ಯಾಕ್ಸ್ ಅಂತ ಅನ್ಕೊಂಡ್ವಿ. ಆ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಇಲ್ಲೇ ಬ- ಕೊಮ್ಮಘಟ್ಟದಲ್ಲಿ ಮಾಡಿದ್ದು. ಒಂದ್ ಇಪ್ಪತ್ತೈದು ದಿನ ಶೂಟ್ ಮಾಡ್ಬೇಕಂತ. ಅದ್ರಲ್ಲಿ <clears throat> ಒಂದು ಮೋಕೋಬೊಟ್ ಯೂಸ್ ಮಾಡಿದ್ವಿ. ಅದು ನಾವೊಂದು ನಾಲ್ಕ್ ದಿನ ಐದ್ ದಿನ ಅಂತ ಅನ್ಕೊಂಡಿದ್ದು, ಅದೇ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ದಿನ ಹೊರಟೋಯ್ತು.
ನಾವ್ ಅನ್ಕೊಂಡಿದ್ ಇಪ್ಪತ್ತೈದು ದಿನ ನಲವತ್ತೆಂಟು ದಿನಕ್ಕೆ ಹೋಯ್ತು. ಅದಾದ್ಮೇಲೆ ಇನ್ನೊಂದ್ ನಾಲ್ಕು ದಿನ ಒಂದ್ ಐವತ್ತೆರಡು ದಿನ ಕ್ಲೈಮ್ಯಾಕ್ಸ್ ಆಗೋಯ್ತು. ಎಲ್ಲಾರು ಏನಂತ ಇದ್ರು ಅಂದ್ರೆ, ಒಂದ್ ಸಿನಿಮಾ ಮುಗಿಸ್ಬೋದು ಒಂದ್ ಐವತ್ತೆರಡು ದಿನದಲ್ಲಿ, ನೀವು ಬರೀ ಕ್ಲೈಮ್ಯಾಕ್ಸ್ ಮಾಡಿದಿರಲ್ಲಪ್ಪ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನಮ್ ಅಂದ್ರೆ ನನ್ನನ್ನಂತೂ ತುಂಬಾನೇ ಬೈಕೊಂಡಿದ್ದಾರೆ. ಬೈಕೊಂಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಕೇಳಿದಾಗ ನಮ್ಗೆ ಒಂಥರ ಏನ್ ಇಷ್ಟು ದಿನ ಶೂಟ್ ಮಾಡ್ತಾ ಇದೀವಿ, ಮಾಡ್ತಾನೆ ಇದೀವಿ, ಮುಗಿತಾ ಇಲ್ಲ ಮುಗಿತಾ ಇಲ್ಲ ಅನ್ನಿಸ್ತಾ ಇತ್ತು. ಬಟ್ ಪ್ರೊಡ್ಯೂಸರ್ಗೆ ನಾವು ಮಾಡಿದ್ದೆಲ್ಲ ತೋರಿಸಿದಾಗ ಮಾಡ್ತಾರೆ.
ಆಕ್ಚುಲಿ ಐವತ್ತು ದಿವಸ ಆದ್ಮೇಲೆ ನಮ್ ಗಾಡಿನ ನ್ಯೂಟ್ರಲ್ ಮಾಡ್ಬಿಟ್ಟು ತಳ್ಳದ್ರೆ ಕೊಟ್ಟಕ್ಕೆ ಹೋಗ್ತಿತ್ತು.
ಅಲ್ಲ, ಇನ್ನೂರ ನಲವತ್ತು ದಿನದ ಫುಟೇಜ್ ಇದೆಯಲ್ಲ, ಅದು ಒಂದು ಸಿನಿಮಾದ ಎರಡು ಸಿನಿಮಾದ?
ಒಂದೇ ಸಿನಿಮಾ ಅದು. ಅಂದ್ರೆ ಇನ್ನೂರ ನಲ್ವತ್ತು ದಿನದಲ್ಲಿ ನಾವ್ ಏನೋ ಜಾಸ್ತಿ ಬೇಡದೇ ಇರೋದೆಲ್ಲ ಶೂಟ್ ಮಾಡಿದೀವಿ ಅನ್ನೋದಕ್ಕಿಂತ ಬೇಕಾಗಿದ್ದನ್ನೇ ಪ್ರಾಪರ್ ಆಗಿ ಶೂಟ್ ಮಾಡಿದೀವಿ. ಯಾಕೆಂತಂದ್ರೆ ಇವಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಎಲ್ಲಾರು ನನ್ನನ್ನು ನೋಡ್ತಾರೆ, ಧ್ರುವನ್ನು ನೋಡ್ತಾರೆ, ಪ್ರೊಡ್ಯೂಸರ್ನು ನೋಡ್ತಾರೆ. ಇವ್ರೇನೋ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅನೌನ್ಸ್ ಮಾಡ್ಬಿಟ್ಟವ್ರೆ ಇವ್ರು. ಹೊರಗಡೆ ಹೆಂಗ್ ಬರ್ತಾರೆ ಇವರು, ಸ್ಕ್ರೀನ್ ಮೇಲೆ ಇವ್ರು ಏನ್ ತೋರಿಸ್ತಾರೆ, ಸ್ಕ್ರೀನ್ ಮೇಲೆ ಹೆಂಗ್ ತಗೊಂಬಂದ್ ಬಿಡ್ತಾರೆ, ಇವ್ರದ್ದು ಕ್ವಾಲಿಟಿ ಇರುತ್ತಾ ಕ್ವಾಲಿಟಿ ಇರಲ್ವಾ, ಯಾರ್ಯಾರೆಲ್ಲ ಸೇರ್ಕೊಂಡು ಏನ್ ಕಿತ್ತ ದಬಾಕಿದಾರೆ ಇವ್ರು ಅನ್ನೋದೆಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳ್ತಾರೆ. ಅದೊಂದೇ ಒಂದ್ ಭಯ, ಏನಪ್ಪಾ ಮಾಡಿದಾರೆ ಇವ್ರು, ಆ ಏನ್ ಮಾಡಿದಾರೆ ಅಂತಂದಾಗ ಓಕೆ ಇವ್ರು ಇಷ್ಟು ದಿನ ಮಾಡಿರೋದಕ್ಕೂ ಚೆನ್ನಾಗ್ ಮಾಡಿದಾರೆ ಅನ್ನೋ ಒಂದೇ ಒಂದು ಆ ಜ ಆ ಒಂದ್ ಭಯ ಇತ್ತಲ್ಲ, ಆ ಭಯಕ್ಕೋಸ್ಕರ ತುಂಬಾ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಂಡು ತುಂಬಾ ಆ ಏನು ನಮ್ಗೆ ಯಾವ್ಯಾವ ರೀತಿ ನಾವೇನೇನ್ ಅನ್ಕೊಂಡಿದ್ವಿ ಆ ಕೆಲಸ ಬರೋವರ್ಗುನು ವೆಯ್ಟ್ ಮಾಡಿ ಮಾಡಿ ಪ್ರೊಡ್ಯೂಸರ್ ಹತ್ರ ಹೇಳಿ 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 ಅದನ್ನ ಮಾಡ್ಕೊಂಡ್ ಬಂದ್ವಿ. ಹಂಗಾಗಿ ಇನ್ನೂರ ನಲ್ವತ್ತು ದಿನದವರೆಗೂ ಇತ್ತು. ಆಲ್ಮೋಸ್ಟ್ ಒಂದ್ ಸಿನಿಮಾಗ ಒಂದ್ ನೂರೈವತ್ತರಿಂದ ನೂರ ಅರವತ್ತು ದಿನ ಹಾಕ್ಬೋದು. ಇದು ಒಂದ್ ನೂರ್ ದಿನ ಜಾಸ್ತಿ ಆಗಿದೆ ಅಂತಂದ್ರೆ ಆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಂದ್ಬಿಟ್ಟು ನಾವೇನ್ ತೋರ್ಸಕ್ ಹೊರಟಿದೀವಲ್ಲ ಅದ್ರದ್ದೊಂದು ಕ್ವಾಲಿಟಿ ಕೊಡೋದಕ್ಕೋಸ್ಕರನೇ ನಾವೆಲ್ಲರೂ ಶ್ರಮ ಪಡ್ತಾ ಇದೀವಿ ಹೊರತು ಅದನ್ನ ಮೀರಿ ಇನ್ನೇನು ಇಲ್ಲ. ಒಂದ್ ಕ್ವಾಲಿಟಿ ಆ ಯಾಕೆಂದ್ರೆ ಒಂದ್ ಕನ್ನಡ ಸಿನಿಮಾ ಅಂತ ಮಾಡಿದಾಗ ನಮ್ ಕನ್ನಡ ಜನ ನೋಡ್ತಾರೆ. ನಾವು ಪಕ್ಕ ಸ್ಟೇಟ್ಗೆ ಹೋದಾಗ ಏನಪ್ಪ ಕರ್ನಾಟಕದಿಂದ ಬಂದಿದ್ದಾರೆ ಇವ್ರು, ಯಾವ ಯಾವ ಯೋಗ್ಯತೆಯಲ್ಲಿ ಇದ್ದಾರೆ ಇವರು, ಇವ್ರು ಏನ್ ಸಿನಿಮಾ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ನಮ್ ಸುತ್ತಮುತ್ತ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಹಂಗಾಗಿ ಸ್ವಲ್ಪ ಜವಾಬ್ದಾರಿಯಿಂದ ತುಂಬಾ ಪ್ರಿಪ್ರೇಷನ್ ಮಾಡ್ಕೊಂಡು ಶೂಟ್ ಮಾಡಿದ್ವಿ.
ಟೀಸರ್ನಲ್ಲಿರೋ ಕ್ವಾಲಿಟಿ ಸಿನಿಮಾದಲ್ಲಿರುತ್ತೆ ಅಂತ ಹೇಳ್ತಿದ್ದೀರಾ?
ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಟೀಸರ್ಗೆ ಅಂತ ಅಂದ್ಬಿಟ್ಟೆ ಸಪ್ರೇಟ್ ಆಗಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಸಿನಿಮಾಗೆ ಏನ್ ಮಾಡಿದೀವಿ ಅದರಲ್ಲಿ ಒಂದು ಕೆಲವೊಂದು ಒಂದ್ ಎರಡು ನಿಮಿಷದ ಫುಟೇಜ್ ನ ನಾವು ಟೀಸರ್ ಅಂತ ಮಾಡಿದೀವಿ. ಟೀಸರ್ ಏನಿದೆಯಲ್ಲ ಅದಕ್ಕಿಂತ ಚೆನ್ನಾಗಿರುತ್ತೆ ಸಿನಿಮಾ.
ಅ- ಅಲ್ಲ ಬ್ರೋ, ಸಿನಿಮಾದಲ್ಲಿ ಇರೋ ಕ್ವಾಲಿಟಿನೇ ಟೀಸರ್ ಅಲ್ಲಿ ಕೊಟ್ಟಿದ್ದಾರೆ.
ಆಗಸ್ಟ್ ಹದಿನೈದನೇ ತಾರೀಕು ಏನು ಬಜೆಟ್ ಅಂತ ಶುರು ಮಾಡಿದ್ರಿ, ಮಾರ್ಚ್ ಆರಕ್ಕೆ ಯಾವ ಬಜೆಟ್ ಮುಗಿಸಿದ್ರಿ?
ಆ ಬಜೆಟ್ ನ ನಾವು ಮಾತಾಡಬಾರ್ದು, ಯಾಕೆಂತಂದ್ರೆ ಪ್ರೊಡ್ಯೂಸರ್ ಹೇಳಿದಾರೆ ನೀವು ಕೆಲಸ ಮಾತ್ರ.
ಏ ಆಕ್ಚುಲಿ ಮಾತಾಡ್ಬೋದು, ಒಂದ್ ಒಂದ್ ನಿಮಿಷ. ಈಗ ಆಕ್ಚುಲಿ ಯಾರು ಬಜೆಟ್ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡಲ್ಲ. ಮಾತಾಡಿ.
ಹೌದು, ತುಂಬಾ ದಿನಗಳಿಂದ ಚರ್ಚೆ ಆಗ್ತಿರುವಂತದ್ದು ಇದೇ ವಿಚಾರ.
ಯಾಕೆಂದ್ರೆ ರಿಲೀಸ್ ಆದ್ಮೇಲೆ ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದ್ರೂ ಹೇಳಿ.
ಈಗ ರಿಲೀಸ್ ದಿನ ನನಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ,
ಈಗ ಕುಂಬಳಕಾಯಿ ಎಷ್ಟು ಆಗಿದೆ
ಇಲ್ಲಿವರೆಗೆ ಏನಾಗಿದೆ ಹೇಳಿ ಸರ್. ಓಕೆ.
ಮಾರ್ಚ್ ಆರನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ?
ಅಲ್ಲ ಅಲ್ಲ ಇಲ್ಲಿ ಇಲ್ಲಿವರೆಗೂ ಏನಾಗಿದೆ, ಇವ್ರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟ್ ಜಾಸ್ತಿ.
ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳಿದ್ರಲ್ಲ ಅವರು, ಅವರು ಮೂವತ್ತೈದು ನಲ್ವತ್ತು ಹೇಳಿದ್ರು, ತರ್ಟಿ ಫೈವ್ ಫಾರ್ಟಿ ಹೇಳಿದ್ರು. ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು hundred and ten days plan ಮಾಡಿದ್ವಿ.
ಅಂತೂ ಡಬಲ್ ಆಗಿದೆ ಅಲ್ಲಿಗೆ.
ಟ್ರಿಬಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆ್ಯಕ್ಯುರೇಟ್ ಬೇಕು ಅಂದರೆ ನಾನು ನಾನು ಯಾವಾಗ
ಅಲ್ಲಲ್ಲ, ನಾವು ಆಮೇಲೆ ನೀವೇನ್ ಹೇಳಿದ್ರು ನಾವೇನೋ ಬರ್ದು ಆಮೇಲೆ ರಾಘ ವೆಂಕಟೇಶ್ವರ ತರ ನಿಮ್ಗೂ ಲೆಟರ್ ಬಂದ್ಬಿಟ್ಟತ್ತು ಅಂತ.
ಇಲ್ಲ, ನೀವು ಅದಕ್ಕೆ ನನಗೇನು ನಾನು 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 ಹೇಳೋದು ಒಂದೇ ಒಂದು ಪಾಯಿಂಟ್ ಸತೀಶ್ ಅವರೇ, ಇಲ್ಲ ಸತೀಶ್ ಅವರೇ ಒಂದು ಪಾಯಿಂಟ್. ಈಗ ನಾನು ಈ ಫಿಗರ್ ಆಯಿತು ಅಂತ ಅಂತೀನಿ ಅಂದ್ಕೊಳ್ಳಿ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಅಲ್ಲಿ ಜಾಸ್ತಿ ಆದರೆ ನಾನು ವಾಪಸ್ಸು ಬಂದು ಕರೆದು ಇದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗಾದಾಗ ನನ್ಗೆ ಕ್ಲಾರಿಟಿ ಇರುತ್ತೆ.
ಮೇಕಿಂಗ್ ಬಗ್ಗೆ ಮಾತಾಡಿದ್ರಿ, ಕಂಟೆಂಟ್ ಬಗ್ಗೆ ಮಾತಾಡಿಲ್ಲ.
ಕಂಟೆಂಟ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಮೇಕಿಂಗ್ ಸಿನಿಮಾ, ಈ ಸಿನಿಮಾ ಅಂತಂದ್ರೆ ನಮ್ಗೆ ಫೈಟ್ಸ್ ಅಂತ ಬಂದಾಗ ನಾ ರವಿ ವರ್ಮ ಮಾಸ್ಟ್ರು, ಯಾಕೆಂತಂದ್ರೆ ನನಗೆ ಎಲ್ಲಾ ಸಿನಿಮಾದಲ್ಲೂ ಅವ್ರು ನನ್ನ ಬೆನ್ನೆಲುಬಾಗಿ ಯಾವಾಗ್ಲೂ ಇದ್ದೇ ಇರ್ತಾರೆ. ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ಮಾಡಿದ್ದಾರೆ, ಮಾಸ್ ಮಾಧವ್ ಅವರು ಮಾಡಿದ್ದಾರೆ, ಆ ಗಣೇಶ್ ಅವ್ರು ಮಾಡಿದ್ದಾರೆ.
ಗಣೇಶ್
ಅದಾದ್ಮೇಲೆ ಡ್ಯಾನ್ಸ್ ಕೊರಿಯೋಗ್ರಫಿ ಬಂದಾಗ ಇಮ್ರಾನ್ ಸರ್ದಾರಿಯಾ ಮತ್ತೆ ನಮ್ಮ ಮುರಳಿ ಮಾಸ್ಟರ್ ಮಾಡಿದ್ದಾರೆ. ಆ ಮ್ಯೂಸಿಕ್ ಬಂದ್ರೆ ಸಾಂಗ್ಸ್ ಎಲ್ಲ ಮಣಿ ಶರ್ಮಾ ಅವ್ರು ಮಾಡಿರುವಂಥದ್ದು. ರೀ ರೆಕಾರ್ಡಿಂಗ್ ರವಿ ಬಸ್ರೂರ್ ಮಾಡ್ತಾ ಇದ್ದಾರೆ. ಆ ಎಡಿಟಿಂಗ್ ಬಂದು ನಮ್ಮ ಕೆ ಎಂ ಪ್ರಕಾಶ್ ಮಾಡ್ತಿರುವಂಥದ್ದು.
ಎಡಿಟಿಂಗ್
ಅದನ್ನ ಮೀರಿ ನಮ್ಮ ಆರ್ಟ್ ಡೈರೆಕ್ಷನ್ ಅಂತ ಬಂದಾಗ ನೀವೆಲ್ಲ ಅದ ಈಗ ಇದರಲ್ಲಿ ಯಾವುದು ಟೀಸರಲ್ಲೆಲ್ಲ ನಿಮ್ಗೆ ಏನು ಲ್ಯಾವಿಶ್ ಆಗಿ ಹಂಗೆ ಆ ಥರದ್ದೆಲ್ಲ ದೊಡ್ಡ ದೊಡ್ಡ ಸೆಟ್ಗಳೆಲ್ಲ ಏನು ಕಾಣಿಸ್ತಾ ಇದೆ, ಅದನ್ನ ಮೋಹನ್ ಬಿಕೆರೆ ಅವ್ರು ಮಾಡಿದ್ದಾರೆ. ನಮ್ಮ ಇಡೀ ಪ್ರೊಡಕ್ಷನ್ ಇದನ್ನ ನಮ್ಮ ಸುರೇಶ್ ಅಣ್ಣ ಪ್ರೊಡಕ್ಷನ್ ಡಿಸೈನ್ ಇದೆಲ್ಲ ನೋಡ್ಕೊಂಡಿರೋದು, Dharshan ಇರ್ಬೋದು, ಮತ್ತೆ ಶಿವಾರ್ಜುನ್ ಸರ್ ಎಕ್ಸಿಕ್ಯೂಟಿವ್ ಅಲ್ಲ ಕೋ ಪ್ರೊಡ್ಯೂಸರೇ ಅಂತ ಹೇಳ್ಬೋದು ಅವರು ನಮ್ಗೆ.
ಸುರೇಶ್, ನಮ್ಮ ಶಿವಣ್ಣ, ಶಿವಣ್ಣ ಹಾಂ
ಯಾಕೆಂತಂದ್ರೆ ಪ್ರತಿದಿನನೂ ಅವ್ರ ಏನು ಬ ನಾಳೆ ಬ ನಾಳೆ ಅನ್ನೋದಕ್ಕಿಂತ ಇಡೀ ಸಿನಿಮಾಗೆ ಅವರು ಜೊತೆಲಿ ಪ್ರತಿದಿನನೂ ಫೌಂಡೇಶನ್ ತರ ನಿಂತಿದ್ದಾರೆ.
ಫೌಂಡೇಶನ್
ಮತ್ತೆ ಎಲ್ಲಾನು ಮೀರಿ ನಮ್ಮ ಪ್ರೊಡ್ಯೂಸರ್, ನಾವ್ ಎಷ್ಟೇ ನಾನು ಎಷ್ಟೇ ಹಿಂಸೆ ಕೊಟ್ರು ನಮ್ದು ಸ ನಮ್ಮ ಸಿನಿಮಾಗೆ ಏನು ಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ ಡೈರೆಕ್ಟ್ರೆ ಅಂತಾನೆ ಇಲ್ಲಿವರೆಗೂ ಮಾಡಿರುವಂಥದ್ದು. ನಮ್ಮ ಬೆನ್ನೆಲುಬಾಗಿ ನಮ್ಮ ಬಸಣ್ಣ ಇದ್ದಾರೆ. ಆ ಮತ್ತೆ ಎಲ್ಲದಕ್ಕಿಂತ ಮೀರಿ ನೀವೇನ್ ಈಗ ವಿಜುವಲ್ಸ್ ಎಲ್ಲ ನೀವೆಲ್ಲ ನೋಡ್ತಾ ಇದ್ರಿ, ಕಣ್ಣು ಅಂತ ಏನ್ ಹೇಳ್ತೀವಿ ಸಿನಿಮಾಗೆ, ನಮ್ಮ ಸತ್ಯ ಹೆಗ್ಡೆ ಅವರು ಮಾಡಿರುವಂಥದ್ದು.
ಸತ್ಯ.
ಎಲ್ಲ ಓವರ್ ಆಲ್ ಆಗಿ ನನ್ನ ಇಡೀ ತಂಡ ಸೇರ್ಕೊಂಡು ಒಂದು ಮಾರ್ಟಿನ್ ಒಂದು ಸಿನಿಮಾ ರೆಡಿ ಆಗಿದೆ. ಇವತ್ತು ಆ ಇನ್ನೂರ ನಲ್ವತ್ತು ದಿನ ನಾವು ಮುಗಿಸಿ ಕುಂಬಳಕಾಯಿ ಹೊಡೆದಿದ್ದೀವಿ. ಮತ್ತೆ ಇಡೀ ನಮ್ಮ ಟೀಮು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗ್ಬೋದು, ನನ್ನ ನಮ್ಮ ಸ್ವಾಮಿ ಕೋ ಡೈರೆಕ್ಟ್ರು ಅಶ್ವಿನ್, ನಮ್ಮ ಮುತ್ತು, ಎಲ್ಲರೂ ನಮ್ಮ ಹುಡುಗರುಗಳೆಲ್ಲರೂ ಜೊತೆಗೆ ಒಂಥರ ಏನು ಒಂದು ಸೈನ್ಯದ ತರ ನಿಂತ್ಕೊಂಡು ಕೆಲಸ ಮಾಡಿದೀವಿ ಈ ಮಾರ್ಟಿನ್ ಸಿನಿಮಾಗೆ ಅಂತ ಹೇಳಕ್ ಇಷ್ಟ. ಅದೇ ಪ- ನಮ್ ಟೀಮು ಅಂತಂದ್ರೆ ಎಲ್ಲಾರು ಸೇರ್ಕೋತಾರೆ.
ಎಲ್ಲರ ಬಗ್ಗೆ ಹೇಳಿದ್ರು ಸರ್, ನೀವು ಮಾರ್ಟಿನ್ ಬಗ್ಗೆ ಹೇಳಲಿಲ್ಲ.
ಅಲ್ಲ, ಈಗ ನಾವು ಡೇ ಒನ್ನಿಂದನೂ
ಅವರ ತಾಳ್ಮೆ, ಅವರ ಡೆಡಿಕೇಶನ್ ಈ ಸಿನಿಮಾ ಬಗ್ಗೆ, ಸಿನಿಮಾ.
ಹಾ, ಅದೇ ಲಾಸ್ಟಿಗೆ ಬರ್ತೀವಿ. ಯಾಕೆ ಅಂತಂದ್ರೆ ಇದು ಆ, ಎಲ್ಲಾದು ಒಂದು ಸೈಡ್ ಪಿಲ್ಲರ್ ಈ ತರದ್ದು ಅಂತಂದ್ರೆ ಇದು ಸೆಂಟರ್ ಪಿಲ್ಲರ್. ಯಾಕೆಂತಂದ್ರೆ ನನಗೆ ಲೆಫ್ಟ್ ಟು ರೈಟ್ ಎರಡು ಆ, ಧ್ರುವನೇ. ಯಾಕೆಂತಂದ್ರೆ ನಾನು ಏನೇ ಮಾಡ್ಬೇಕು ಅಂತಂದ್ರು ಆಗಲ್ಲ ಅಂತ ಒಂದು ದಿನಾನು ಒಂದು ನಿಮಿಷಕ್ಕೂ ಒಂದು ಸೆಕೆಂಡ್ಗೂ ಅವನ ಕಡೆಯಿಂದ ವಾಯ್ಸೇ ಬರಲ್ಲ. ಏನಂದ್ರು ಓಕೆ ಬೈ, ನೀವ್ ಏನ್ ಹೇಳಿದ್ರು ನಾನು ರೆಡಿ, ನೀವ್ ಹೆಂಗ್ ಹೇಳಿದ್ರು ನಾನು ಹಂಗ್ ರೆಡಿ ಅಂತಾನೆ ಹೇಳಿರೋದೇ ಹೊರತು ನಾನು ಪ್ರತಿಯೊಂದು ನಾನೇನ ನಾನೇನು ಹೆಜ್ಜೆ ಇಡ್ತೀನೋ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡೆ ಪ್ರತಿಯೊಂದ್ರಲ್ಲೂ ಅವ್ನು ನನ್ನ ಜೊತೆ ಇದ್ದ.
ಮೇಕಿಂಗ್ ಬಗ್ಗೆ ಮಾತಾಡ್ತಿದ್ವಿ, ಆ್ಯಕ್ಷನ್ ಅಡ್ವೆಂಚರ್ ಜಾನರ್ ಅಂತಂದು ಗೊತ್ತು. ಆದರೆ ಟೀಸರಲ್ಲಿ ನಾವು ನೋಡಿದಾಗ ಒಂದು ಕಡೆ ಆ್ಯಕ್ಷನ್ ಇದೆ, ಮತ್ತೊಂದು ಕಡೆ ಪೇಟ್ರಿಯಾಟಿಸಮ್ ಇದೆ, ಸೊ ಗ್ಯಾಂಗ್ಸ್ಟಾರ, ಈ ಥರ ಒಂದಷ್ಟು ಕ್ವಶನ್ಗಳು ಮೂಡುತ್ತೆ. ಅದ್ರ ಬಗ್ಗೆ ಒಂದು ಲೈನಲ್ಲಿ ಹೇಳೋದಾದ್ರೆ ನಾವೇನೋ ಬರಿಬೇಕಲ್ವ ಸಿನಿಮಾ ಕಂಟೆ ಏನು ಏನದ್ರ ಬಗ್ಗೆ ಅಂತ.
ಆ ಕುತೂಹಲ ಇರಲಿ, ಇನ್ನ ಒಂದಷ್ಟು ಬರುತ್ತೆ.
ಏನಂತಂದ್ರೆ ಇವಾಗ ನಿಮ್ಗೆ ನಿಮ್ಗೆ ಎಲ್ಲಾರ್ಗು ಒಂದು ಪೇಟ್ರಿಯಾಟಿಸಮ್ ಅಂದಾಗ ಒಂದು ಇದರಲ್ಲಿ ನಾವು ಇಂಡಿಯನ್ ಅಂತ ಹಾಕಿದಾಗ ಪೇಟ್ರಿಯಾಟಿಸಮ್ ಬರುತ್ತೆ. ಆ ಮ- ಮತ್ತೆ ಆ ಟೋಟಲ್ ವಿಜುವಲ್ಸ್ ಎಲ್ಲ ನೋಡಿದಾಗ ಓ ಇದೊಂದು ಗ್ಯಾಂಗ್ಸ್ಟರ್ ಸಿನಿಮಾನ ಅಂತ ಬರುತ್ತೆ. ಎಲ್ಲಾರ್ಗು ಏನೇನ್ ಕ್ವಶನ್ ಮಾರ್ಕ್ಗಳಿದೋ ಅದ್ ಹಂಗೆ ಇಟ್ಕೊಂಡು ಆ ಕ್ಯೂರಿಯಾಸಿಟಿಲಿ ನೀವ್ ಏನೇನೆಲ್ಲ ಬರೀತಿರೋ, ಏನೇನ್ ಎಲಬ್ರೇಟ್ ಮಾಡ್ತಿರೋ ಎಲ್ಲಾನು ಬರ್ರಿ. ಅದಕ್ಕೆ ಒಂದಿನ ನಮ್ಮ ರಿಲೀಸ್ ಸಿನಿಮಾ ಯಾವಾಗ ಬರುತ್ತಲ್ಲ ಅವತ್ತೊಂದಿನ ಆನ್ಸರ್ ಸಿಗುತ್ತೆ. ಅವಾಗ ನಾನೇ ಹೇಳ್ಬಿಡ್ತೀನಿ ರಿಲೀಸ್ ಆದ್ಮೇಲೆ ಕಥೆನ ಹಿಂಗೆಲ್ಲ ಇತ್ತು ಅಂತ.
ಮೇಘ್ ಅಂತ ಅವ್ರು ಸರ್ ನಿಮ್ಮನ್ನ ಮೇಘ್.
ಅದೇ ಎಲೆಕ್ಷನ್.
ರಿಲೀಸ್ ಡೇಟ್ ಏನು ಅಂತಂದ್ರೆ ನೀವೇ ಇವಾಗ ತಾನೇ ಹೇಳಿದ್ರಿ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಡೇಟ್ ಅನೌನ್ಸ್ ನೋಡ್ಕೊಂಡೆ ನಾವು ಅನೌನ್ಸ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಯಾಕೆ ಅಂತಂದ್ರೆ ಅವ್ರು ಯಾವಾಗ ಬರ್ತಾರೆ, ಹಿಂದೆ ಹಿಂದೆ ಬರ್ತಾರೋ ಮುಂದೆ ಬರ್ತಾರೋ ಇಲ್ಲ. ಅದು ಏನಂತಂದ್ರೆ ನಮ್ ಸಿನಿಮಾದು ಮೇಜರ್ ಏನಂತಂದ್ರೆ ಎಲ್ಲಾ ಕೆಲಸಗಳು ಮುಗ್ದೋಗಿದೆ, ಡಬ್ಬಿಂಗ್ ಮುಗ್ದಿದೆ, ಆ ಸಾಂಗ್ಸ್ಗಳ್ದೆಲ್ಲ ಮುಗ್ದಿದೆ, ಮತ್ತೆ ಟೋಟಲ್ ಶೂಟಿಂಗ್ ಮುಗ್ದೋಗಿದೆ, ಎಲ್ಲ ಮುಗ್ದಿದೆ. ನಮ್ಗಿರೋದು ಎರಡೇ ಎರಡು ಕೆಲಸ, ಒಂದು ರೀ ರೆಕಾರ್ಡಿಂಗ್, ಇನ್ನೊಂದು ಸಿ ಜಿ ವರ್ಕ್ಸ್. ಇವೆರಡರ ಮೇಲೆನೆ ನಮ್ಮ ಸಿನಿಮಾ ರಿಲೀಸ್ ನಿಂತಿರೋದು. ಆಲ್ಮೋಸ್ಟ್ ರೀ ರೆಕಾರ್ಡಿಂಗ್ ಈ ಮ ಅಂತ ಆಲ್ರೆಡಿ ಶುರುವಾಗಿದೆ. ಅದು ಒಂದು two and half three months ಅಲ್ಲಿ ಅದು ಎಲ್ಲ ಮುಗಿಯುತ್ತೆ. ಸಿ ಜಿ ವರ್ಕ್ಸ್ ಎಲ್ಲ ಯಾವ ರೀತಿ ಕಂಬೈಂಡ್ ಆಗಿ ನಮಗ್ ಬರುತ್ತೋ ಅದನ್ನ ನೋಡ್ಕೊಂಡು ಪ್ರೊಡ್ಯೂಸರ್ ಅವ್ರಿಗೆ ಯಾವ ಡೇಟ್ ಅನುಕೂಲ ಆಗುತ್ತೆ. ಯಾಕೆಂತಂದ್ರೆ ಕನ್ನಡ ಸಿನಿಮಾ ಅಂತಂದಾಗ ನಾವ್ ಯಾವ ಡೇಟಿಗೆ ಬೇಕಾದ್ರೂ ರಿಲೀಸ್ ಮಾಡ್ಬೋದು. ಕನ್ನಡ ಸಿನಿಮಾ ಅಂತಂದಾಗ ಹೊರಗಡೆಗೆ ಒಂದು ಎಲ್ಲ ಒಂದು ಐದಾರು ಸ್ಟೇಟ್ ಅಲ್ಲಿ ರಿಲೀಸ್ ಮಾಡ್ಬೇಕು ಅಂದಾಗ ಅಲ್ಲಿಂದ ಯಾವ್ಯಾವ ಸಿನಿಮಾಗಳು ನಮ್ಗೆ ಆಪೋಸಿಷನ್ಗಳು ಬರ್ತವೆ, ಮತ್ತೆ ನಾವು ಯಾವ್ಯಾವ ಕಂಪ್ನಿಗಳ ಜೊತೆ ನಾವು ಕೊಲಾಬ್ರೇಟ್ ಆಗ್ಬೇಕು, ಮತ್ತೆ ಯಾವ ಡೇಟ್ ಅಲ್ಲಿ ಬಂದ್ರೆ ಪ್ರೊಡ್ಯೂಸರ್ಗೆ ಅನುಕೂಲ ಆಗುತ್ತೆ, ಅದನ್ನೆಲ್ಲ ಅವರೇ ನೋಡ್ಕೊಂಡು ಅವ್ರು ಡಿಸೈಡ್ ಮಾಡ್ಕೊಂಡು ಒಂದು ದಿನ ಇದೇ ರೀತಿ ಒಂದು ಪ್ರೆಸ್ ಮೀಟ್ ನ ಕರೆದು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಶೀಘ್ರದಲ್ಲೇ.
ಧ್ರುವ ಸರ್.